Kranti ನ್ಯೂಸ್ಗೆ ಸ್ವಾಗತ. ಇಂದು ವಿಶೇಷ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದರು ತಿಮ್ಮರಾವತನಹಳ್ಳಿ ಗ್ರಾಮದಲ್ಲಿ. ವೀಕ್ಷಕರೇ, ಅದು ಏನ್ ಗೊತ್ತಾ? ಸಮಾಜ ಸೇವಕರು, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಜಯರಾಮರೆಡ್ಡಿ ಅವರು ರಂಜಾನ್ ಹಬ್ಬದ ಪ್ರಯುಕ್ತ ಉಪವಾಸವಿರುವ ಎಲ್ಲಾ ಕುಟುಂಬಗಳಿಗೂ ಹಬ್ಬಕ್ಕೆ ಬೇಕಾಗಿರುವ ಎಲ್ಲಾ ವಸ್ತುಗಳನ್ನ ವಿತರಣೆ ಮಾಡಿದರು. ಜಯರಾಮರೆಡ್ಡಿ ಅವರು ಈ ಒಂದು ಹಬ್ಬಕ್ಕೆ ಮಾತ್ರ ಅಲ್ಲ, ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಹಬ್ಬ ಅಂತ ಬಂದ್ರೆ ಸಾಕು, ಪ್ರತಿಯೊಂದು ಬ ಕುಟುಂಬಕ್ಕೂ ಕೂಡ ಬಡವರು ಶ್ರೀಮಂತರು ಅನ್ನದೇ ಎಲ್ಲರಿಗೂ ಹಬ್ಬದ ಸಾಮಗ್ರಿಗಳನ್ನ ವಿತರಣೆ ಮಾಡುತ್ತಾ ಬರುತ್ತಿದ್ದಾರೆ. ಇವರು ಸುಮಾರು ಹದಿನೈದು ವರ್ಷಗಳಿಂದ ಈ ಸೇವೆ ಮಾಡುತ್ತಾ ಬರುತ್ತಿದ್ದಾರೆ. ಜಯರಾಮರೆಡ್ಡಿ ಅವರು ಇದು ಒಂದೇ ಅಲ್ಲ, ಬಡವರಿಗೆ ಕಷ್ಟ ಅಂದ್ರೆ ಮೊದಲನೇ ಹೆಜ್ಜೆ ಹಾಕುವಂತಹ ವ್ಯಕ್ತಿ ಈ ಜಯರಾಮರೆಡ್ಡಿಯವರು. ಇಂತಹ ವ್ಯಕ್ತಿ ಈ ಗ್ರಾಮದಲ್ಲಿ ಹುಟ್ಟಿರುವುದು ಈ ಊರಿನ ಗ್ರಾಮಸ್ಥರು ಮಾಡಿಕೊಂಡಿರುವ ಪುಣ್ಯ ಕೆಲಸ ರಿಟೆಕ್ ಈ ಊರಿನ ಗ್ರಾಮಸ್ಥರು ಮಾಡಿಕೊಂಡಿರುವ ಪುಣ್ಯ ಎಂದು ಹಲವು ಗಣ್ಯರು ಹೇಳುತ್ತಾರೆ. ಜಯರಾಮ್ ರೆಡ್ಡಿ ಅವರು ಮಾತನಾಡಿ, ನಾನು ಸಂಪಾದನೆ ಮಾಡಿರುವ ಹಣದಲ್ಲಿ ಬಡವರಿಗೂ ಒಂದಷ್ಟು ಸೇವೆ ಮಾಡಬೇಕೆಂಬ ಹಂಬಲ ನನ್ನಲ್ಲಿದೆ. ಅದಕ್ಕೆ ಪ್ರತಿಯೊಬ್ಬರಿಗೂ ಏನೋ ಒಂದು ಸೇವೆ ಮಾಡುತ್ತಾ ಬರುತ್ತಿದ್ದೇನೆ ಎಂದು ಹೇಳಿದರು. ಈ ಸೇವೆ ಇನ್ನು ಮುಂದೆ ಕೂಡ ನಾನಿರೋವರೆಗೂ ಮಾಡುತ್ತೇನೆ ಇರ್ತೇನೆ ಎಂದು ಆಶ್ವಾಸನೆ ನೀಡಿದರು ಜಯರಾಮ್ ರೆಡ್ಡಿ ಅವರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರು ಹುಸೇನ್ ಮತ್ತು ಎಲ್ಲಾ ಟೀಮ್ ಹಾಗೂ ಗ್ರಾಮದ ಹಿರಿಯರು ಶಂಕರಪ್ಪ, ಚಲಪತಿ, ವೇಣಪ್ಪ, ಸೀನಪ್ಪ, ನಾರಾಯಣಗೌಡ, ವೆಂಕಟರಾಮಪ್ಪ, ಬಾಬು, ಸದಸ್ಯರು ಅನ್ವರ್ ಅನ್ವರ್ ಸಾಬ್, ವೆಂಕಟಪ್ಪ ಮತ್ತು ಇನ್ನು ಮುಂತಾದ ಗಣ್ಯರು ಹಾಗೂ ಊರಿನ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ದಿನಸಿ ಕಟ್ಟೆಗಳು ನಮ್ಮ ತಿಮ್ಮರಾವತಿನಹಳ್ಳಿಯ ಎಲ್ಲ ಮುಸ್ಲಿಂ ಬಾಂಧವರಿಗೂ ದಿನಸಿ ಕಿಟ್ಟುಗಳನ್ನು ಕೊಡಬೇಕು ಅಂತ ವರ್ಷಾನುಗಟ್ಲೆ ಸುಮಾರು ಒಂದು ಹದಿನೈದು ವರ್ಷದಿಂದ ಅವರು ದಿನಸಿ ಕಿಟ್ಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ.
ವರದಿ ಮುರಳಿ ಜೆ.
ಅದೇ ರೀತಿಯಾಗಿ ಈ ವರ್ಷನೂ ನಮ್ಮೆಲ್ಲರಿಗೋಸ್ಕರ ಅವರು ದಿನಸಿ ಕಿಟ್ಗಳನ್ನ ವಿತರಣೆ ಮಾಡಬೇಕು ಅಂತ ಇವತ್ತು ಈ ದಿನದ ಪ್ರಯುಕ್ತ ಹಮ್ಮಿಕೊಂಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ಊರಿನ ಹಿರಿಯರಾದಂತಹ ಅಧ್ಯಕ್ಷ ವಹಿಸಿರ್ತಕ್ಕಂಥ ನಮ್ಮ ಟಿ ಆರ್ ಶಂಕರಣ್ಣ ಅವರು ಬಂದಿದ್ದಾರೆ. ಅವರಿಗೆ ಈ ವೇದಿಕೆಯ ಪರವಾಗಿ ಪುಷ್ಪಮಾಲೆಯನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ಕೆಲಸಗಳಿದ್ರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾಗಿದ್ದಂತಹ ನಮ್ಮ ಹುಸೇನ್ ರವರು ಬಂದಿದ್ದಾರೆ. ಅವ್ರಿಗೂ ಈ ವೇದಿಕೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆ ನಂಗ್ಲಿ ಘಟಕದ ಅಧ್ಯಕ್ಷರಾದ ಮೇಯನ್ ರವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಮುಳಬಾಗಿಲು ಘಟಕದ ನಮ್ಮ ಸತೀಶ್ ಅವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಮಾತಾಡು ಮಾತಾಡು.
ಅದೇ ರೀತಿಯಾಗಿ ನಮ್ಮ ಈ ದೃಶ್ ಪಾಷಾ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಊರಿನ ಹಿರಿಯರು, ಮುಖಂಡರು ಮತ್ತು ನಮ್ಮ ವೇಣುಗೋಪಾಲ್ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಊರಿಯ ಊರಿನ ಮುಖಂಡರು ಚಲಪತನ್ನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಸೀನಣ್ಣವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಅವರಿಗೆ ನಮಸ್ಕರಿಸುತ್ತಾ ಮತ್ತು ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯರಿಗೆ ವಂದಿಸುತ್ತಾ, ಈ ದಿನ ತಿಮ್ರಾವತ್ನಳ್ಳಿ ಗ್ರಾಮ, ತಿಮ್ರಾವತ್ನಳ್ಳಿ ಪಂಚಾಯಿತಿಯಲ್ಲಿ ಮುಸ್ಲಿಮ್ಸ್ ಬಾಂಧವರು ಹೆಚ್ಚಾಗಿ ಇದ್ದಾರೆ. ನಾವು ಸುಮಾರು ನಾವು ನಮ್ಮ ನಾವು ಹುಟ್ಟಿದಾಗಲಿಂದನೂ ನಾವು ಅಣ್ಣತಮ್ಮಂದ್ರಂಗಿದ್ದೀವಿ. ಮುಸ್ಲಿಮ್ಸ್ ಆಗ್ಬೋದು, ನಾವಾಗ್ಬೋದು, ಎಲ್ಲರೂ ಎಲ್ಲ ಬಾಂಧವರು ನಾವು ಅಣ್ಣತಮ್ಮಂದ್ರಾಗಿದ್ದೀವಿ. ಇದು ರಂಜಾನ್ ಪ್ರಯುಕ್ತ ನಾವು ಸುಮಾರು ವರ್ಷಗಳಿಂದ ಈ ಸೇವೆ ಮಾಡ್ತಾ ಇದ್ದೀವಿ. ದಿನಸಿಗಳು ಕೊಟ್ಟು ಇದು ಉಪವಾಸ ಇರ್ತಾರೆ. ಉಪವಾಸ ಇರುವಾಗ ದಿನಸಿ ಕಿಟ್ಟುಗಳು ನಮಗೆ ಏನೋ ದೇವರು ಕೊಟ್ಟಿರೋದು ನಾವು ಕೊಡ್ತಾ ಇದ್ದೀವಿ. ನೀವು ತಾ ಕೊಟ್ಟು ತಗೊಂಡು ಅದು ಭಗವಂತರಿಗೆ ನೀವು ದುವಾ ಮಾಡಿ ನೀವು ಚೆನ್ನಾಗಿರ್ಬೇಕಂತ ಉದ್ದೇಶದಿಂದ ನಾವು ಈ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಇದು ಸುಮಾರು ಸುಮಾರು ಐಟಮ್ ಇದೆ. ಎಲ್ಲ ತಾವು ತಗೊಂಡೋಗಿ ನೀವು ಒಳ್ಳೆ ಪೂಜೆ ಮಾಡಿ ಆ ದೇವರು ಎಲ್ಲ ನಿಮಗೆ ಒಳ್ಳೇದು ಮಾಡಬೇಕಂತ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ನಾವು ಮಾಡ್ತಾನೇ ಇದ್ದೀವಿ, ಮುಂದೆನೂ ಮಾಡ್ತಾನೇ ಇರ್ತೀವಿ. ಯಾಕಂದರೆ ಭಗವಂತರು ಕೊಟ್ಟಿರೋದು ನೀವು ಒಬ್ಬರು ತಿನ್ನುವುದು ಎಲ್ಲರೂ ಅದನ್ನು ಯೂಸ್ ತಿನ್ನುವ, ಒಬ್ಬರು ತಿನ್ನೋದು ಹತ್ತು ಜನ ತಿನ್ಬೋದು, ಹತ್ತು ತಿನ್ನೋ ಹತ್ತು ಜನ ತಿನ್ನೋದು ಒಬ್ಬರು ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಎಲ್ಲರೂ ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಸ್ವಲ್ಪ ಜನ ಶ್ರೀಮಂತರಿರ್ತಾರೆ, ಇದು ನಮ್ಗೆ ಯಾಕೆ ಬೇಡ ಅನ್ನುತ್ತಾರೆ. ಅದೇನಿಲ್ಲ, ಆಲ್ ಆರ್ ಒನ್, ಎಲ್ಲರಿಗೂ ಒಂದೇ ರೀತಿಯಾಗಿ ನಾವು ಕೊಡ್ತಾ ಇದ್ದೀವಿ. ಅದು ತಾವೆಲ್ಲರೂ ಸ್ವೀಕರಿಸಿ ಆ ಭಗವಂತರನ್ನು ದುವಾ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಒಳ್ಳೆ ಮಾ ಎಲ್ರಿಗೂ ಒಳ್ಳೇದು ಮಾಡಬೇಕಂತ ತಮ್ಮಲ್ಲಿ ನಾನು ಕೋರ್ತಾ ಇದ್ದೀನಿ, ಪ್ರಾರ್ಥಿಸ್ತಾ ಇದ್ದೀನಿ. ಮತ್ತು ಈ ದಿನ ನಾವು ನಮ್ಮ ಗುರುಗಳಾಗಿರ್ತಕ್ಕಂಥ ನೀಲ್ಕಂಠನವರು ಮೊನ್ನೆ ಅಕಸ್ಮಾತಾಗಿ ಅಕಾಲಿಕ ಮರಣ ಹೊಂದಿದ್ರು. ಅವರು ಇಂಥ ಫಂಕ್ಷನ್ ಅವ್ರಿಗೆ ಗೊತ್ತಿದ್ರು ಸ್ವಲ್ಪ ಹೆಮ್ಮೆ ಪಡ್ತಾಯಿದ್ರು, ಸಂತೋಷ ಪಡ್ತಾಯಿದ್ರು. ಪ್ರತಿ ಊರಿಗೂ, ಪ್ರತಿ ಹಳ್ಳಿಗೂ, ಪ್ರತಿ ಜಾಗಕ್ಕೂ ಬಂದು ಸೇವೆ ಮಾಡೋರು, ಸರ್ವಿಸ್ ಮಾಡೋರು. ಇಂಥ ಫಂಕ್ಷನ್ಗಳು ಮ ಬರದೇ ಇದ್ರು ಮಾಡು ನೋಡಿದ್ರು ಸ್ವಲ್ಪ ಹೆಮ್ಮೆ ಸಂತೋಷ ಪಡೋರು. ಅಂಥವರು ನಮಗೆ ತೀರ್ಕೊಂಡಿದ್ದಾರೆ. ಅವರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಮನೆಯವರಿಗೆ ಒಂದು ಶಕ್ತಿ ಕೊಡಬೇಕು. ಅಲ್ಲಿ ಅದು ನಾವು ಎಲ್ಲರೂ ತಿಮ್ರಾವತ್ನಲ್ಲಿ ಗ್ರಾಮಸ್ಥರು, ತಿಮ್ರಾವತ್ನಲ್ಲಿ ಪಂಚಾಯತ್ ಅವರು ಎಲ್ಲರೂ ಅವರಿಗೆ ಅವ್ರನ್ನ ಅವರ ಜ್ಞಾಪಕಾರ್ಥವಾಗಿ ಸ್ವಲ್ಪ ಅವ್ರಿಗೆ ಒಳ್ಳೆ ಭಗವಂತ ಒಳ್ಳೆ ದಾರಿ ತೋರಿಸ್ಬೇಕು, ದೇವಲೋಕದಲ್ಲಿ ಒಳ್ಳೆ ಶಾಂತಿ ಸುಖ ಸಿಗಬೇಕಂತ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅವ್ರಿಗೋಸ್ಕರ ಎರಡು ನಿಮಿಷ ಎಲ್ಲರೂ ನಿಂತು ನಿಂತು ಮೌನ ಆಚರಿಸಿ ಭಗವಂತರನ್ನು ತಿಳಿಸ್ಕೋಬೇಕು. ನೀವೆಲ್ಲ ದುವಾ ಮಾಡಬೇಕು ಅವ್ರಿಗೋಸ್ಕರ.
ನಿಜವಾಗ್ಲೂ ಕೂಡ ರಂಜಾನ್ ಅನ್ನೋದು ಪವಿತ್ರವಾದ ವರ್ಷದಲ್ಲಿ ಒಂದು ತಿಂಗಳು ಎಲ್ಲರೂ ಕೂಡ ಉಪವಾಸವಿದ್ದು ಆ ಭಗವಂತನಲ್ಲಿ ಎಲ್ಲರಿಗೂ ಕೂಡ ಎಲ್ಲರೂ ಕೂಡ ಬೇಡ್ಕೊಳ್ಳೋದೊಂದೇ, ಎಲ್ಲರಿಗೂ ಒಳ್ಳೇದು ಮಾಡು ದೇವ್ರೇ, ನಾವೆಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕಬೇಕು, ಬಾಳ್ಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ಈ ರೋಜಾ ಇದ್ದು ಉಪವಾಸ ಇದ್ದು ಎಲ್ಲರಲ್ಲಿ ಭಗವಂತನಲ್ಲಿ ಐದೊತ್ತು ನಮಾಜ್ ಮಾಡಿ ಆ ಭಗವಂತನಲ್ಲಿ ಬೇಡ್ಕೊಂತಿರ್ತಾರೆ. ವಿಶೇಷವಾಗಿ ಪ್ರತಿಯೊಂದು ವರ್ಷನೂ ಕೂಡ ನಮ್ಮ ಜಯರಾಮ್ ರೆಡ್ಡಿ ಅಣ್ಣನವರು ದೀಪಾವಳಿಗಾಗಿರ್ಬೋದು, ರಂಜಾನ್ಗಾಗಿರ್ಬೋದು, ಉಗಾದಿಗಾಗಿರ್ಬೋದು, ಬಕ್ರೀದ್ಗೂ ಆಗಿರ್ಬೋದು, ಅವರ ಕೈಲಾದಷ್ಟು ಮಟ್ಟಿಗೆ ಅವರೊಂದು ಸಹಾಯ ಮಾಡ್ತಿರ್ತಾರೆ. ಇವರು ಪ್ರತಿಯೊಂದು ಹಬ್ಬಕ್ಕೂ ಪ್ರತಿಯೊಂದು ಜನಾಂಗಕ್ಕೂ ಕೊಡಬೇಕು ಅಂತ ಏನಿಲ್ಲ, ಅವರೊಂದು ಕೈಲಾದಷ್ಟು ಮಟ್ಟಿಗೆ, ನನ್ನ ಕೈಲಾದಷ್ಟು ಮಟ್ಟಿಗೆ ನಾನೇನೋ ಒಂದು ಸಹಾಯ ಮಾಡಬೇಕು ಅನ್ನೋ ಮನಸ್ಸಿದೆಯಲ್ಲ ಜಯರಾಮ್ ರೆಡ್ಡಿ ಅಣ್ಣವ್ರಿಗೆ, ಆಗ ಅವರ ಸ್ನೇಹಿತರಿಗೆ ಇದು ಒಳ್ಳೆಯ ಕೆಲಸ. ಇದು ಇದು ಪ್ರತಿಯೊಬ್ಬರಲ್ಲೂ ಕೂಡ ಬರೋದು ಕಡಿಮೆ. ಈ ಭಾಗದಲ್ಲಿ ನನಗೆ ಗೊತ್ತಿದ್ದ ಮಟ್ಟಿಗೆ ಜಯರಾಮ್ ರೆಡ್ಡಿ ಅಣ್ಣವರು ಹಲವಾರು ಸಹಾಯಗಳನ್ನ ಮಾಡ್ತಿರ್ತಾರೆ. ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಹುಟ್ಟಿದ್ದೀರಿ, ಇವಾಗ ಎಲ್ಲರೂ ಇಲ್ಲಿ ಕೂತಿದ್ದೀವಿ, ನಾವೊಂದು ನೂರು ಜನ ಇಲ್ಲಿ ಕೂತಿದ್ದೀವಿ. ಇವಾಗ ಇವತ್ತಿನ ದಿನ ನಮ್ಮದು, ನಾಳೆ ನಮ್ಮದಲ್ಲ. ಇವತ್ತಿಂದ ಇಲ್ಲಿ ಎದ್ದು ನಾವು ಆಚೆ ಕಡೆ ಹೋದಾಗ ಯಾರು ಇರ್ತೀರೋ, ಯಾವಾಗ ಹೋಗ್ತೀವೋ, ಯಾರಿಗೆ ಗಿತ್ತೀವೋ ಅನ್ನೋ ಪರಿಸ್ಥಿತಿ ಇವಾಗ ಈ ಥರ ಉಂಟಾಗ್ತಾ ಇದೆ. ಆದ್ರಿಂದ ನಾನು ಹೇಳೋದು ಇಷ್ಟೇ, ಇರೋ ಗಂಟನೂ ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕಬೇಕು, ಬಾಳ್ಬೇಕು, ಎಲ್ಲರೂ ಅಣ್ಣ ತಮ್ಮಂತರಂತೆ ಹೋಗ್ಬೇಕೇ ಹೊರತು ಬೇರೆ ರೀತಿಯಲ್ಲಿ ಯಾವುದು ಕೂಡ ಗಲಾಟೆಗಳು ಆಸ್ಪದ ಕೊಡಬಾರ್ದು ನಾವೆಲ್ಲರೂ ಕೂಡ. ಆದ್ರಿಂದ ನಮ್ಮ ಜಯರಾಮ್ ರೆಡ್ಡಣ್ಣವರು ಪ್ರತಿಯೊಂದು ಸಾರಿ ಕೂಡ ಮುಲ್ಬಾಗಿಲು ನಗರದಲ್ಲಿ ನಾನು ಕಾಣಿಸಿದಾಗ ನಾನು ಮಾತಾಡ್ತಾ ಇರ್ತೀನಿ. ಯಾಕೆ ಅಂದ್ರೆ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ. ಅವರು ಕೂಡ ನನಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಒಂದು ನನ್ನ ಕಡೆಯಿಂದ ನಿಂಗೆ ಏನೇ ಬೇಕು ಅನ್ನೋ ಸಹಾಯ ಮಾಡ್ತೀನಿ, ನೀ ದೊಡ್ಡ ಮಟ್ಟದಲ್ಲಿ ಸಾಗಬೇಕು ಅನ್ನೋ ಮನೋಭಾವನ ಅವನ ಆಸೆ. ಒಂದು ವ್ಯಕ್ತಿ ಬೆಳೀತಿದ್ದಾನೆ ಅಂದರೆ ಆ ಬೆನ್ನು ತಟ್ಟಿ ಮುಂದಕ್ಕೆ ಕಳಿಸುವಂಥ ವ್ಯಕ್ತಿಗಳು ಬೇಕು. ಅದರಲ್ಲಿ ಎರಡನೇ ಮಾತೇ ಇಲ್ಲ ನಮ್ಮ ಜಯರಾಮ್ ರೆಡ್ಡಣ್ಣವರು. ಏನೇ ಒಂದಾಗಲಿ ನಾನು ಸಹಾಯ ಮಾಡ್ತೀನಪ್ಪ ನಡೀರಿ ಅಂತಾರೆ. ಆ ಮಾತು ಒಂದು ಸಾಕು ನಮಗೆ. ಕಷ್ಟದ ಸಮಯದಲ್ಲಿ ಕೈ ಹಿಡ್ಕೊಂತಾನಲ್ಲ, ಅವನೇ ನಿಜವಾದ ಒಂದು ನಾಯಕ, ದೇವರನ್ನು ಕೂಡ ಅನ್ಬಹುದು ಒಂದು ಸಂದರ್ಭದಲ್ಲಿ. ಆದ್ರಿಂದ ಈ ಒಂದು ಇಷ್ಟೊಂದು ದಿನಸಿ ಕಿಟ್ಗಳನ್ನ ರಂಜಾನ್ ಹಬ್ಬದ ಪ್ರಯುಕ್ತ ಎಂ ಜಯರಾಮ್ ರೆಡ್ಡಿ ಅಣ್ಣವ್ರು ಕೊಡ್ತಿದ್ದಾರೆ. ಅವರಿಗೆ, ಜಯರಾಮ್ ರೆಡ್ಡಿ ಅಣ್ಣನವ್ರಿಗೆ ಮತ್ತೆ ಅವ್ರ ಕುಟುಂಬಸ್ಥರಿಗೆ ಎಲ್ಲರಿಗೂ ಕೂಡ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಆರೋಗ್ಯ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನವಾದ ಶಕ್ತಿಯನ್ನು ಕೊಳ್ಳಿ ಜಯರಾಮ್ ರೆಡ್ಡಿ ಅಣ್ಣವ್ರಿಗೆ, ಅವ್ರ ಕುಟುಂಬಸ್ಥರಿಗೆ. ಇಂತಹ ಸಹಾಯ ನೂರಾರು ಜನಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ದಿನಸಿ ಕಟ್ಟು ಏನು ಕೊಡ್ತಿದ್ದ ತಿಮ್ರಾವತ್ನಹಳ್ಳಿಯಲ್ಲಿ ಎಲ್ಲ ಮುಸ್ಲಿಂ ಬಾಂಧವರಿಗೆ ಎಲ್ಲರಿಗೂ ಕೂಡ, ತಾವೆಲ್ಲರೂ ಕೂಡ ಅವರ ಒಂದು ಭಗವಂತನಲ್ಲಿ ಬೇಡಿಕೊಂಡು ಜಯರಾಮ್ ರೆಡ್ಡಿನವ್ರಿಗೆ ಮತ್ತು ಅವ್ರ ಕುಟುಂಬಸ್ಥರಿಗೆ ಹಾಗೆ ಅವ್ರ ಸ್ನೇಹಿತರಿಗೆ ಹಾಗೆ ನಮ್ಮ ತಿಮ್ರಾವತ್ನಹಳ್ಳಿ ಗ್ರಾಮಕ್ಕೆ ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋ ಮನೋಭಾವವನ್ನು ಇಟ್ಕೊಂಡು ನೀವೆಲ್ಲರೂ ಕೂಡ ನಾವು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ.